ದಲಿತರ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸಲು ಮೇ 20 ಮಂಗಳವಾರದವರೆಗೆ ಸಮಯ ತೆಗೆದುಕೊಂಡ ಪೊಲೀಸ್ ಇಲಾಖೆ. ಗದಗ ಜಿಲ್ಲೆಯ ರೋಣ ತಾಲೂಕು ಸವಡಿ ಗ್ರಾಮದ ದಲಿತ ಯುವತಿ ಅಕ್ಷತಾ ಹುಣಸಿಮರದ 4 ವರ್ಷದ ಹಿಂದೆ ಮೇಲ್ಜಾತಿಯ ಗಾಣಿಗ ಸಮುದಾಯಕ್ಕೆ ಸೇರಿದಂತ ಮಂಜುನಾಥ್ ಈರಪ್ಪ ಕಟಗಿ ಎಂಬ ಯುವಕನ ಜೊತೆ ಇವರಿಬ್ಬರು ಮನಸ್ಪೂರ್ವಕವಾಗಿ ಪ್ರೀತಿಯನ್ನ ಮಾಡಿಕೊಂಡು ಅಂತರ್ಜಾತಿ ವಿವಾಹವನ್ನ ಆಗಿರ್ತಾರೆ. ಪ್ರೀತಿಸಿ ಮದುವೆಯಾದ ದಲಿತ ಸಮುದಾಯದ ಅಕ್ಷತಾ ಮತ್ತು ಮೇಲ್ಜಾತಿಯ ಸಮುದಾಯದ ಮಂಜುನಾಥ್ ಇವರು 2 ಹೆಣ್ಣು ಮಕ್ಕಳೊಂದಿಗೆ ಅನ್ಯೋನ್ಯವಾಗಿ ಜೀವನವನ್ನ ಸಾಗಿಸ್ತಿರ್ತಾರೆ. ಅಕ್ಷತಾಳ ಗಂಡ ಕೂಡ ಟ್ರ್ಯಾಕ್ಟರ್ ಡ್ರೈವರ್ನಾಗಿ ಜೀವನವನ್ನ ನಡೆಸ್ತಿರ್ತಾನೆ. ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ಗಾಣಿಗ ಸಮುದಾಯದ ಮಂಜುನಾಥನ ಸಮುದಾಯದವರು ದಿನಾಂಕ 14/5/2025 ಬುಧವಾರದಂದು ಚಿಕ್ಕಮನ್ನೂರು ಗ್ರಾಮದಲ್ಲಿ ಇರುವಂತಹ ರಾಜುಗೌಡ ಪಾಟೀಲ್ ಪೆಟ್ರೋಲ್ ಪಂಪ್ಗೆ ಮಧ್ಯಾಹ್ನ 12:30 ಸುಮಾರಿಗೆ ರಾಜುಗೌಡ ಪಾಟೀಲ್, ತಿಪ್ಪನಗೌಡ ಪಾಟೀಲ್ ಹುಲ್ಲೂರು, ವೀರನಗೌಡ ಬಂಗ್ಲಿ, ಪುಲಕೇಶಗೌಡ ಬಂಗ್ಲಿ, ಗೌಡಪ್ಪಗೌಡ ಪಾಟೀಲ್, ಕೃಷ್ಣನಗೌಡ, ರಾಮನಗೌಡ ಪಾಟೀಲ್, ಮಲ್ಲಪ್ಪ ಕಟೇಲ್ ಮೇಲ್ಜಾತಿ ಗಾಣಿಗ ಸಮುದಾಯಕ್ಕೆ ಸೇರಿದಂತ ಇವರೆಲ್ಲರೂ ಕೂಡಿಕೊಂಡು ದಲಿತ ಸಮುದಾಯಕ್ಕೆ ಸೇರಿದ ಅಕ್ಷತಳನ್ನ ಮದುವೆಯಾದ ಕಾರಣ ಸಾರ್ವಜನಿಕ ಸ್ಥಳಗಳಲ್ಲಿ ಜಾತಿ ನಿಂದನೆ ಮಾಡುವುದರೊಂದಿಗೆ ಅಕ್ಷತಾಳ ಗಂಡನಾದ ಮಂಜುನಾಥ್ ಕಟಗಿ ಮತ್ತು ಅಕ್ಷತನ ಅಣ್ಣನಾದ ಮಂಜುನಾಥ ಹುಣಸಿಮರದ ಹಾಗೂ ಅನ್ವರ್ ಸಾಬ್ ಈ 4 ಜನರನ್ನ ಪೆಟ್ರೋಲ್ ಪಂಪಿನಲ್ಲಿ ಮನಬಂದಂತೆ ಥಳಿಸಿ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಅಂತರ್ಜಾತಿ ಮದುವೆಯಾಗಿದ್ದಕ್ಕೆ ದ್ವೇಷದಿಂದ ದಲಿತ ಕುಟುಂಬದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂತಹ 8 ಜನ ವಿರುದ್ಧ ದಿನಾಂಕ 14/5/2025 ಬುಧವಾರದಂದು ರೋಣ ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ಪ್ರಕಟಣೆ ದಾಖಲಾಗಿದ್ದು, ಸುಮಾರು 5 ಜನ ಇದ್ದು ಬಂದರೂ ಕೂಡ 8 ಜನ ಆರೋಪಿ ಪೈಕಿ 4 ಜನ ಮಾತ್ರ ಬಂಧಿಸಲು ಮಾತ್ರ ರೋಣ ಪೊಲೀಸ್ ಇಲಾಖೆಯವರು ಯಶಸ್ವಿಯಾಗಿದ್ದಾರೆ. ಇನ್ನುಳಿದ ಆರೋಪಿಗಳನ್ನು ಬಂಧಿಸದೇ ಇರುವ ಕಾರಣ ದಿನಾಂಕ 18/5/2025 ಭಾನುವಾರರಂದು ಇನ್ನುಳಿದ ಆರೋಪಿಗಳನ್ನು ಬಂಧಿಸದೇ ಇರುವುದರಿಂದ ರೋಣ ದಲಿತ ಮುಖಂಡರು ಪೊಲೀಸ್ ಇಲಾಖೆಯ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ಮಾಡಲು ಮುಂದಾದ ವಿವಿಧ ದಲಿತ ಸಂಘಟನೆಯ ಮುಖಂಡರು ಮತ್ತು ಯುವಕರು. ಪ್ರತಿಭಟನೆ ವೇಳೆ ನಿಂಗಪ್ಪ ಮಾದಾರ್ ಮಾತನಾಡಿ, ಅಂತರ್ಜಾತಿ ಮದುವೆಯಾದ ಅಮಾಯಕ ಬಡ ದಲಿತ ಮಹಿಳೆ ಮತ್ತು ಅವಳ ಕುಟುಂಬದ ಮೇಲೆ ದೌರ್ಜನ್ಯ ಎಸಗಿ ಹಲ್ಲೆ ಮಾಡಿದ್ದು ನಾಗರಿಕ ಸಮಾಜದ ತಲೆ ತಗ್ಗಿಸುವಂತಾಗಿದೆ. ಈ ಕೂಡಲೇ ಇನ್ನುಳಿದ 4 ಜನ ಆರೋಪಿಗಳನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ದೌರ್ಜನ್ಯಕ್ಕೆ ಒಳಗಾದ ದಲಿತ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಬೇಕಾಗಿದೆ ಅಂತ ಆಗ್ರಹಿಸಿದರು.
ಬಳಿಕ ಮಾತನಾಡಿದ ರೋಣ ಸಿಪಿಐ SS Bilagi ಮಾತನಾಡಿ, ನಮ್ಮ ಇಲಾಖೆ ಸಿಬ್ಬಂದಿ 5 ದಿನಗಳ ಕಾಲ ಆರೋಪಿತರನ್ನ ಬಂಧಿಸಲು ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. 8 ಜನ ಆರೋಪಿ ಪೈಕಿ 4 ಜನ ಆರೋಪಿಗಳನ್ನ ಬಂಧಿಸಲಾಗಿದ್ದು, ಇನ್ನುಳಿದ ಆರೋಪಿಗಳನ್ನ ಬಂಧಿಸಲು ಮಂಗಳವಾರದವರೆಗೆ ಸಮಯವನ್ನ ಕಲ್ಪಿಸಿಕೊಡಿ ಅಂತ ಧರಣಿ ಸತ್ಯಾಗ್ರಹವನ್ನ ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳಿದ್ರು. ನಂತರ ಮಾತನಾಡಿದ ಮುಖಂಡರು, ಅಂತರ್ಜಾತಿ ಮದುವೆಯಾದ ಮಹಿಳೆ ಕುಟುಂಬದ ಮೇಲೆ ದೌರ್ಜನ್ಯ ಎಸಗಿ ಹಲ್ಲೆ ಮಾಡಿದ ಆರೋಪಿಗಳನ್ನ ಮಂಗಳವಾರದ ಒಳಗಡೆ ಬಂಧಿಸಬೇಕು ಅಂತ, ಒಂದು ವೇಳೆ ಮಂಗಳವಾರದ ಒಳಗಡೆ ಬಂಧಿಸದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ಪೊಲೀಸ್ ಇಲಾಖೆಯ ವಿರುದ್ಧ ವಿವಿಧ ದಲಿತ ಪರ ಸಂಘಟನೆ ವತಿಯಿಂದ ತಾಲೂಕಿನಾದ್ಯಂತ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ಕೊಡುವುದರ ಜೊತೆಗೆ ಹಕ್ಕೊತ್ತಾಯ ಪತ್ರವನ್ನ ಸಲ್ಲಿಸಿದ್ರು. ಎಸ್ ಪ್ರಿಯ ವೀಕ್ಷಕರೇ, ಮೇ 14ರಂದು ದಲಿತ ಕುಟುಂಬದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂತ ಇನ್ನುಳಿದ ಆರೋಪಿಗಳನ್ನು ಬಂಧಿಸಲು ಮೇ 20 ಮಂಗಳವಾರದವರೆಗೆ ಸಮಯ ತೆಗೆದುಕೊಂಡ ರೋಣ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಇನ್ನುಳಿದ ಆರೋಪಿಗಳನ್ನ ಮತ್ತು ಎಂದು ಮಂಗಳವಾರದ ಒಳಗೆ ಬಂಧಿಸಿ ರೋಣ ದಲಿತ ಮುಖಂಡರಿಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಾರೋ ಅಥವಾ ಇಲ್ಲೋ ಅಂತ ಕಾದು ನೋಡೋಣ. ಇದೇ ಸಂದರ್ಭದಲ್ಲಿ ಪ್ರಕಾಶ್ ಹೊಸಳ್ಳಿ, ಸುರೇಶ ನಡುವಿನ ಮನಿ, ಸೋಮು ನಾಗರಾಜ್, ಯಲ್ಲಪ್ಪ ಹಿರೇಮನಿ, ಶರಣಪ್ಪ ದೊಡ್ಮನಿ, ವಾಸುದೇವ ಹುಣಸಿಮರ ಮತ್ತು ಪ್ರಕಾಶ್ ಮಾದಾರ್ ಇನ್ನಿತರರು ಈ ಸಂದರ್ಭದಲ್ಲಿ.
ರಿಟರ್ನ್ ಇಷ್ಟ ನಮ್ಗೆ ಭಯ ಐತಿ ಇಷ್ಟ. ಅವರು
ಆಯ್ತು, ಹಂಗೈತೆ ಅದಕ್ಕೆ ಈಗ ನಾವು ದಿನಕ್ಕೆ ಎರಡೆರಡು ಸರಿ ಅಲ್ಲೇ ಅಡ್ಡಾಡಕಂತೀವಿ, ಅಲ್ಲೇ
ನೀವು ಅಡ್ಡಾಡ್ತೀರಿ, ನೀವು ರಕ್ಷಣೆ ಮಾಡಿರಿ, ನಾ ಇಲ್ಲ ಅನ್ನೋದಿಲ್ಲ.
ಮತ್ತೆ ಅದು ಆಗ್ಬಾರ್ದು.
ಸರ್, ಹಂಗಲ್ರಿ. ನಾ ಹೇಳಕತ್ತಿದ್ದು ಇವತ್ತು ಅವ್ರ ಮೀಟಿಂಗ್ದಾಗ ರಾಜರೋಷವಾಗಿ ಮೀಟಿಂಗ್ ಮಾಡಿ ಅಲ್ಲೇ ನಮ್ಮವ್ರಿಗೆ ಒಂದು ಇದನ್ನ ಮಾಡಕತ್ತಾರ. ನಾವ್ ಹೆಂಗ್ ಸುಮ್ಮನೆ ಕುಂದ್ರಿ?
ಸುರೇಶರ.
ಒಂದ್ ನಿಮಿಷ.
ಏ ತಡಿ ನಿಂಗಪ್ಪ, ಎದಕ್ ಬಂದಿರಿ ನೀವು?
ನಾವಿಲ್ಲ, ಅವ್ರನ್ನ ಅರೆಸ್ಟ್ ಅರೆಸ್ಟ್ ಮಾಡೋದು.
ಬಂದಿದ್ದ ಅದಕ್ಕೆ ನೀವು? ಅವ್ರ ಸಮಾಜ ಅವ್ರು ಕೂಡ್ತಾರ, ಇನ್ನೊಂದ್ ಸಮಾಜ ಇನ್ನೊಂದ್ ಕೂಡ್ತಾರ. ಅವ್ರು ಕೂಡ ಇವ್ರು ಕೂಡ ಮಾತಾಡೋದಕ್ಕೆ ನೀವು ನಿಮಗೆ
ಆಯ್ತು.
ಇನ್ನೊಬ್ಬರ ಬ್ಲೇಮ್ ಮಾಡೋದು ಬ್ಯಾಡ್ರಿ.
ರಕ್ಷಣೆ ಬೇಕಾ? ನಿಮ್ಗೆ ಬೇಕಾಗಿದ್ದ ರಕ್ಷಣೆ ರಕ್ಷಣೆ ಕೇಳ್ರಿ. ವಿಳಂಬ ನೀತಿ ಅದನ್ನ ಕೇಳ್ರಿ. ಸುಳ್ಳು ಆಳ್ಗೊಂಡ್ ಯಾಕ್ ಮಾತಾಡ್ತೀರಿ?
ದಾಖಲಾದ ನಂತರ ಅವ್ರನ್ನ ವಶಪಡಿಸ್ಕೊಳ್ಳಿ ಕೇಸ್ ಟೈಮ್ ಬೇಕ್ರಿ ಸಾಹೇಬ್ರ.
ಅವ್ರು ಮಾಡ್ಕೊಂತಾರೆ, ಅವ್ರ ಸಮಾಜ ಅವ್ರು ಏನಾರು ಮಾಡ್ತಾರ. ನಾವು ಕುಡ್ದು ನೀವು ಕೂಡ ಇಂಥ ಕುಡಿಯೋರು ಅಂತ ಬಂದ್ ಹೇಳಿದ್ರಿ ಏನದು ಅರ್ಥ?
ರೀ, ನೀವು ಮನಸ್ ಮಾಡಿದ್ರೆ ದೊಡ್ಡ ಮಾತಲ್ರಿ ಅದು ಸಾಹೇಬ್ರ.
ಮಾಡ್ದಾಗ ಮಾಡಿಲ್ಲ.
ಬಿಡ್ರಿ ಸಾಹೇಬ್ರ, ಏನಾರ ಪೊಲೀಸ್ ಇಲಾಖೆಯವ್ರು ಯಾಕೆ ನಿರ್ಮಾಣ ಮಾಡಿರ್ತಾರೆ ಹೇಳ್ರಿ?
ಮಾಡಿಲ್ಲ. ಮಾಡಕತ್ತಿಲ್ಲ.
ಯಾಕೆ 5 ದಿನ
ಮಾಡೋದಿಲ್ಲ ಅಂತ ಹೇಳ್ತಾರೆ.
ನ್ಯಾಯ ಬೇಕಾ?
5 ದಿನ ಯಾಕೆ ವಶಪಡಿಸ್ಕೊಂಡಿಲ್ಲ?
ನಾವು ಮಾಡೋದಿಲ್ಲ ಅಂತ ಹೇಳತ್ತೇವಲ್ಲ.
5 ದಿನ ಆದ್ರೆ ಯಾಕೆ ವಶಪಡಿಸ್ಕೊಂಡಿಲ್ಲ ಹಂಗಾದ್ರೆ ಅವ್ರನ್ನ?
ಹೌದು, ಅವ್ರಿಗೆ ಪ್ರಯತ್ನ ಮಾಡಕತ್ತೇವಲ್ಲ, ನಾವು ಮಾಡಿಲ್ಲ ಅಂದೇವನ?
ಅಲ್ಲ ಸಾಹೇಬ್ರೆ, ನಿಮ್ಗೆ ದೊಡ್ಡ ಮಾತಲ್ಲ, ನನಗೆ ಗೊತ್ತಿರೋ ವಿಚಾರವಾಗಿ.
ಅಲ್ಲ ಅಲ್ಲ,
ನೀವು ಬೇರೆ ಬೇರೆ ಹಾದಿಗಳದಾವು.
ಇರ್ಬೋದು, ನಾ ಇಲ್ಲ ಅಂತಲ್ಲ, ನಿಮ್ ನಿರೀಕ್ಷೆ ಇರ್ಬೋದು.
ಯಾಕಂದ್ರೆ ನಾವೆಲ್ಲರೂ ಕಾನೂನೇ ದೇವ್ರ ಅಂತ ನಂಬ್ಕೊಂಡಿರೋರು. ಹಂಗಾಗಿ ಏನಾದ್ರೂ ಒಂದು ನಮಗೆ ನ್ಯಾಯ ಕೊಡಿಸ್ತಾರ, ದೌರ್ಜನ್ಯ ಮಾಡಿದಂತ ಆರೋಪಿಗಳನ್ನ ಬಂಧಿಸಿ
ಬೇಕಲ್ಲ. ಕೊಡ್ತೇವೆ. ನ್ಯಾಯ ಕೊಡೋದಿಲ್ಲ ಅಂತ
ನಮ್ಮ ಗೌರವ ಐತಿ, ಪ್ರೀತಿ ಐತಿ, ವಿಶ್ವಾಸ ಐತಿ.
ನಮಗೊಂದು ಧೈರ್ಯ ತುಂಬ್ತಾರ ಅಂತೇಳಿ ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು 5 ದಿನ ವೇಟ್ ಮಾಡಿದ್ವಿ.
ಬ್ಲೇಮ್ ಮಾಡ್ತಾ ಇಲ್ಲ, ನಮಗೆ ಅಲ್ಲಿ ರಕ್ಷಣೆ ಇಲ್ಲ, ಇಲ್ಲಿ ಕೂಡ್ತೀವಿ.
ಅಲ್ಲ, ಕಾನೂನು ಐತಿ, ದೇವ್ರ ನಂಬ್ಕೊಂಡಿರೋರು ನಾವು. ದೌರ್ಜನ್ಯ ಮಾಡಿರುವಂತ ಆರೋಪಿಗಳನ್ನ ಬಂಧಿಸಿ ನಮಗೊಂದು ಧೈರ್ಯ ತುಂಬ್ತಾರ ಅಂತ ವೇಟ್ ಮಾಡಿದ್ವಿ. 5 ದಿನ, 5 ದಿನ ಆದ್ರೂ ಕೂಡ
ಅದಾವಲ್ಲ, ಅಲ್ಲಿ ನಾವು ನಿಮ್ಮ ಒಟ್ಟಿಗೆ ಅದಾವಲ್ಲ, ನಾವು ನಿಮ್ಮ ಒಟ್ಟಿಗೆ ಅದಾವಲ್ಲ.
ಮನವರಿಕೆ ಆಗೈತಿ. ಅದೇ ರೀ, ಇಲ್ಲ ಅಂತಲ್ಲ, ಎಷ್ಟು ದಿನ ಬೇಕ್ರಿ ಅದು? ನೀವು ನೋಡ್ರಿ, ಇವಾಗ ಆಗ್ಲೇ ಅವರು ಬೇಲಿಗೆ ಅಪೀಲ್ ಮಾಡ್ಕೊಂಡಾರ ನಾಳೆ.
ಬೇಲ್ ಹಾಕೊಂಡ್ರೆ ಅರೆಸ್ಟ್ ಆದವರು ಇವರಲ್ಲ, ಅವರೆಲ್ಲ ಬೇಲ್
ಸರ್, 20ನೇ ತಾರೀಕಿಗೆ ಸರ್, 20ನೇ ತಾರೀಕಿಗೆ ಅಲ್ಲ ಸರ್,
ಈಗ ಅವ್ರು ಹೊರಗೆ ಇದ್ಕೊಂಡ ಬೇಲಿಗೆ ಅಪೀಲ್ ಮಾಡ್ಕೊಂಡಾರು.
ಆಯ್ತು, ಮಾಡೋದು ಸಹಜ, ಮಾಡೋದಿಲ್ಲ ಅನ್ನೋದಿಲ್ಲ.
ಅತ್ತಪರ 20ನೇ ತಾರೀಕಿಗೆ ಎಂಟ್ರಿಶಿಪ್ ಬೇಲ್ನು ಆಲ್ಮೋಸ್ಟ್ ಆಲ್ ರೆಡಿ ಮಾಡಕತ್ತಾರ. ಅದು ನಿಖರ ಮಾಹಿತಿ ನನಗೂ ಐತಿ, ಇಲ್ಲ ಅಂತ ಅಲ್ಲ.
ಅದು ಏಟ್ ದಿನ ಆಗುತ್ತಾ ಆಗಲ್ರಿ, ಅವ್ರ ಕಾರ್ಯಾಚರಣೆ ಅವ್ರು ನಡೆಸಲಿ, ಅವರು ಓಕೆ ಒಪ್ಕೊಂತೀನಿ. ಅವ್ರು 8 ಜನನು ಬಂಧಿಸೀವಿ ಅನ್ನೋದಕ್ಕೆ ನೀವು ಎವಿಡೆನ್ಸ್ ಕೊಡುವವರೆಗೂ ನಾವು ಇಲ್ಲೇ ಇರ್ತೀವಿ.
ಯಾರು
ಆಯ್ತು, ಒಂದು ತಿಂಗಳು ಹೋಗುತ್ತೋ, 2 ತಿಂಗಳು ಹೋಗುತ್ತೋ.
ತೆಗ್ಯಾಕ
ನ್ಯಾಯ ಬೇಕು ನೋಡ್ ಸರ ನಮಗ. ಯಾಕಂದ್ರ ಅವ್ರಲಿದ್ದ ಹೌದು, ಅವ್ರ ಆಸ್ತಿ ಒನ್ರಿ, ನಮ್ಮನ್ನ ಕೇರಿನ ಸುಡ್ತಾರ ಅವ್ರು ನಮ್ಮನ್ನ.
ಹೆಂಗಾಗತ್ತಪ್ಪ?
ಏ ಸರ,
ಏನೇನ ಪ್ರಶ್ನೆ ಮಾಡ್ಕೋಬಾರ್ದು.
ಅಲ್ರಿ ಸರ, ಪ್ರಕರಣ ಅಲ್ಲ ಸರ್, ಪ್ರಕರಣಗಳು ಇಲ್ಲನ್ರಿ?
ಅಷ್ಟ ಸರಳ ಏನ್ರಿ ಅವ್ರ?
ಅಲ್ಲ, ಈ ಉದಾಹರಣೆಗಳಿಲ್ಲ ಪ್ರಕರಣಗಳು ಅಲ್ಲ ಸರ್, ಇರ್ಲಿ, ಆ ಉದಾಹರಣೆಗೆ
ಅಲ್ರಿ, ದುಡ್ಕೊಂಡ್ ತಿನ್ನೋರ್ ನಾವು.
ಅದು ಆಗಕ್ಕೆ ಬಿಡೋದಿಗಪ್ಪ, ನಾವ್
ಅದಾವಿಲ್ಲ
ಈಗೆಲ್ಲ
ಇರ್ತೇವೆ,
ಅಲ್ಲ ಸರ್, ಅದಾವಿಲ್ಲ ಅಲ್ಲ ಸರ್, ದಯಮಾಡಿ ತಾವು ಅರ್ಥ ಅದಾವ ಇಲ್ಲ ಸರ್.
ತಿನ್ನೋರ್ ನಾವು.
ಆಗಂಗಿಲ್ಲ. ನಾವ್ ಅದ್ರ ಸೂಕ್ಷ್ಮತೆ ಅರಸ್ಕೊಂಡ
ನಮ್ಮ ಕೇರಿನ ಸುಡ್ತಾರ ಅವ್ರು.
ಅಲ್ಲ ಸರ, ಸರ ಅದಾವೆ ಅಲ್ಲ ಸರ, ಆಗಿಲ್ಲ ಆಗುದು ಅಲ್ಲ ಸರ, ಆಗುದಿಲ್ಲ ಅಂತ ನೀವು ಬಿಡ, ನಿಮ್ಮ ಮ್ಯಾಗ ನಮ್ಗೆ ವಿಶ್ವಾಸ ಇದೆ.
ಕೆಲಸ ಮಾಡ್ತೇವೆ. ಹಂಗ ನೀವ್ ಹೇಳ್ದಂಗ ಇರ್ಬೋದು, ನಾವಿಲ್ಲ ಅಂತ ಯಾರಂತೀವಿ? ಅದ ಆಗಕ್ ಬಿಡೋದಿಲ್ಲ ನಾವು. ನಾವ್ ಅದನ್ನ ಆಗಕ್ ಬಿಡೋದಿಲ್ಲ.
ಪ್ರಕರಣಗಳು ಆಗ್ಯಾವಿಲ್ಲ ಸರ? ಅಲ್ಲ ಸರ, ಪ್ರಕರಣಗಳು ಆಗ್ಯಾವಿಲ್ಲ ಸರ್, ಹೇಳ್ರಿ.
ಅಲ್ಲ, ಆಗಿಲ್ಲ ಅಂತ ಯಾರಂತಾರ? ಅದು ನಾವ್ ಆಗಕ್ ಬಿಡೋದಿಲ್ಲ ಬಿಡ್ರಿ, ಬಿಡೋದಿಲ್ಲ.
ಮತ್ತೆ ಸರ್ ಮತ್ತೆ ಆಗಿರೋ ಮತ್ತೆ ಇದು ಆಗುದಿಲ್ಲ ಅಂತ ಹೆಂಗೆ ವಿಚಾರ ಮಾಡ್ತೀರಿ ಸರ ತಾವು? ಸರ, ಎಲ್ಲ ತಾಲೂಕಿನ ನೋಡ್ಬೇಕು. ನಾಳೆ ನೀವಂತೀರಿ ಅಲ್ಪ, ನಾನು ಅಲ್ಲೇ ಚಿಕ್ಕಮೋಟ್ರಿಗೆ ಅಥವಾ ಸಣ್ಣ ಹುಡುಕ ಸೋಡಿಗೆ ಸೀಮಿತ ಆಗಿಲ್ಲ.
ಅದಕ್ಕೆ ನಾ ಸುಮ್ಮನೆ ನಾಳೆಗೆ ಒಂದಿನ ಮಾರನೇ ದಿನ ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ವಿ ನಿಮ್ಗೆ. ಇವತ್ತು ಅವರೆಲ್ಲರೂ ಕುಂತ್ಕೊಂಡು ಐಬ್ಯಾಗ ತಮ್ಮ ತಮ್ಮ ಸಮಾಜದಲ್ಲಿ ಕುಂತ್ಕೊಂಡು ಐಬ್ಯಾಗ ಹಂಗೆ ಮಾಡೋಣ ಹಿಂಗೆ ಮಾಡೋದ್ರಿಂದ ನಾವು ಬೇಡ, ನಾವು ಸ್ಟೇಷನ್ ಮುಂದೆ ಹೋಗೋಣ ಅಂತ ನಾವು ಕರೆ ಕೊಟ್ಟಿದ್ವಿ. ಯಾಕಂದ್ರೆ ಅವ್ರು ಯಾಕೆ ಇಲ್ಲಿ ಯಾಕೆ ಐಬ್ಯಾಗ ಮಾತಾಡ್ಬೇಕು, ಅವ್ರು ಯಾಕೆ ಕುಂತಲ್ಲಿ ಹಂಗಾತು ಹಿಂಗಾತಂತ ಈ ಮಾತುಗಳು ಯಾಕೆ ಮಾತಾಡ್ಬೇಕು? ಅದಕ್ಕೆ ನಮಗೇನಾಗೈತಲ್ಲ, ನಮಗೆ ಭಯ ಐತಿ, ಅವ್ರನ್ನೆಲ್ಲರನ್ನು ತರಬೇಕು.
ಈಗೇನ ಬೇರೆ ಬೇರೆ ಭಾಗದೊಳಗೆ ಏನಾಗೈತೆ ಗೊತ್ತನ್ರಿ, ಇದು ದೌರ್ಜನ್ಯ ಪ್ರಕರಣ ದುರುಪಯೋಗ ಆಗ್ಲಿಕ್ಕತ್ತೈತಿ ಅಂತೇಳಿ ಅಪಪ್ರಚಾರ ಆಗ್ಲಿಕ್ಕತ್ತೈತಿ.
ಮಾಡಿ ಹೋಗ್ತೀರಿ ನೀವು.
ಮನಿಗ್ ಹೋಗಿ ಕೇಳ್ಕೊಂಡ್ ಬರ್ತಾರ.
ನಮ್ಮರ್ ಯಾರು ಒಬ್ರು ಅದಾರ ಅಂದ್ರೆ 10 ನಿಮಿಷ ಹಿಡ್ಕೊಂಡ್ ಬಂದ್ಬಿಡ್ತಾರೆ, ಲೇಟ ಇಲ್ಲ.
ಅದು ಬಿಟ್ರ ನಂಬರ ಮೇನ ನಂಬರ್ನ ಎಳ್ಕೊಂಡ್ ಬರ್ಬೇಕಪ್ಪ ಅಂದ್ರೆ ಎಲ್ಲಿರ್ತಾರ ಅವ್ರ ಮನೆ ಹೋಗಿ ಕೇಳ್ಕೊಂಡ್ ಬರ್ತಾರ. ಮನ್ಯಾಗಿಲ್ಲ ಅಂದ್ರೆ ಬೆಂಗಳೂರು ಮಟ್ಟ ಹೋಗಿ ಎಳ್ಕೊಂಡ್ ಬರ್ತಾರ.
ಮತ್ತೆ ಇಂಥ ಘಟನೆ ನಡೆದಿರ್ತಾವ.
ಬೇರೆದವ್ರ ಅದಾರ ಅಂತಂದ್ರ ಅವ್ರು ಸರ್ಚ್ ಮಾಡಾಕೈತಿವಿ, ಸರ್ಚ್ ಮಾಡಾಕೈತಿವಿ ಅಂತಾರ.
ತಗೊಂಬಾರ್ಲಿ. ಹಾರಾಡ.